ಬಗರ್ ಹುಕುಂ ಸಾಗುವಳಿದಾರರ ಅರ್ಜಿಗಳನ್ನು ರಾಜ್ಯ ಸರ್ಕಾರ ಕೂಡಲೇ ವಿಲೇವಾರಿ ಮಾಡಿ ಸಕ್ರಮಗೊಳಿಸಿ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಇಂದು ಆನೇಕಲ್ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಸಮಿತಿ ಮತ್ತು ಭೂ ಸ್ವಾಧೀನ ವಿರೋಧಿ ಹೋರಾಟಗಾರರ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪ್ರತಿಭಟನೆಯ ನೇತೃತ್ವವನ್ನು ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಸಮಿತಿಯ ಅಧ್ಯಕ್ಷ ಶಿವರಾಮರೆಡ್ಡಿರವರು ವಹಿಸಿದ್ದರು. ಇನ್ನು ಪ್ರತಿಭಟನಾಕಾರರು ರಾಜ್ಯ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳಕ್ಕೆ ಆಗಮಿಸಿದ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ.ಶಿವಣ್ಣರವರು ಮತ್ತು ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದರು. ನಂತರ ಶಾಸಕರಾದ ಬಿ.ಶಿವಣ್ಣರವರು ಮಾತನಾಡಿ ಅವರು ಬಿಬಿಎಂಪಿ ಗಡಿಯಿಂದ 18 ಕಿಲೋಮೀಟರ್ ವರೆಗೆ ಸಾಗುವಳಿದಾರರ ಹಕ್ಕುಪತ್ರ ನೀಡಬಾರದು ಎಂದು ಕಳೆದ ಬಿಜೆಪಿ ಸರ್ಕಾರದಲ್ಲಿ ಕಾನೂನು ಜಾರಿಗೆ ತಂದಿದ್ದು, ಈ ಕಾನೂನು ತೊಡಕುನಿಂದ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಬಮೂಲ್ ನಿರ್ದೇಶಕ ಆರ್.ಕೆ. ರಮೇಶ್, ಕಟ್ಟಡ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷರಾದ ಶಾಮಣ್ಣರೆಡ್ಡಿ, ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಸಮಿತಿ ಮತ್ತು ಭೂ ಸ್ವಾಧೀನ ವಿರೋಧಿ ಹೋರಾಟಗಾರರ ಸಮಿತಿಯ ಗೋಪಾಲಪ್ಪ, ಸೋಮಶೇಖರ್, ನಾರಾಯಣಪ್ಪ, ಜಗದೀಶ್, ರವಿ, ವೆಂಕಟೇಶ್, ಶಿವಕುಮಾರ್, ಚಿಕ್ಕತಾಯಮ್ಮ, ಎಡಗಮ್ಮ, ಹಳೆ ಚಂದಾಪುರ ಮಂಜುನಾಥ್, ಮನಿರೆಡ್ಡಿ ಮತ್ತು ರೈತರು ಭಾಗವಹಿಸಿದರು.
ಬಗರ್ ಹುಕುಂ ಸಾಗುವಳಿಯಲ್ಲಿ ಎಲ್ಲ ತಾಲೂಕಿನಾದ್ಯಂತ 7,000 ಅರ್ಜಿಗಳಿವೆ, ತಿರಸ್ಕೃತ ಮಾಡಬಾರ್ದು. ಅವ್ರು ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳ ಗುರುತಿಸಬೇಕು ಅನ್ನೋದು ಎರಡನೇದು. ಆಮೇಲೆ 40-50 ವರ್ಷಗಳಿಂದ ಅರ್ಜಿ ಹಾಕೊಂಡು ಯಾರು ಉಳುಮೆ ಮಾಡ್ಕೊಂಡಿದ್ದಾರೆ ಅಂತವ್ರಿಗೆ ಪತ್ರ ನೀಡಬೇಕು. ಮತ್ತೆ ಏನು KHB Karnataka ಗೃಹ ಮಂಡಳಿ 4ನೇ ಹಂತದಲ್ಲಿ 350 ಎಕರೆಗೆ 50-50 ಅನುಪಾತದಂತೆ ಆ ರೈತರಿಗೆ ಪರಿಹಾರ ನೀಡಬೇಕು. ಆಮೇಲೆ ಇನ್ನ ಇವತ್ತು ನ್ಯಾಯಾಲಯಗಳಲ್ಲಿ ಏನು ತೀರ್ಪುಗಳು ಬಂದಿದೆ ಅದರಂತೆ ಭೂಮಂಜೂರಾತಿ ಸಮಿತಿಗೆ ಕೊಡಬೇಕು. ಭೂಮಂಜೂರಾತಿ ಸಮಿತಿಯವರು ಅರ್ಜಿಗಳನ್ನ ವಿಲೇವಾರಿ ಮಾಡಿ ರೈತರಿಗೆ ಹಕ್ಕುಪತ್ರ ನೀಡುವಂತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳ್ತಾ,
ಫಾರಂ ನಂಬರ್ 50, 53, 57 ಅರ್ಜಿಗಳನ್ನು ಹಾಕಿ ಅಂತ ಹೇಳಿದವರು ಯಾರು? ಮುಖ್ಯಮಂತ್ರಿ ದೇವರಾಜ ಅರಸು ಅವರು. ಹೇಳಿದ್ರೆ ಇಲ್ವಾ? ಇದಕ್ಕೆ ನಾವೆಲ್ಲ ಅರ್ಜಿ ಹಾಕಿದ್ದೀವೋ ಇಲ್ವಾ? ಅರ್ಜಿ ಹಾಕಿದ್ಮೇಲೆ ನಮ್ಗೆ ಭೂಮಿ ಕೊಡ್ಬೇಕು ಬೇಡ ಹೇಳಿ ನೀವು? ಭೂಮಿ ನಮ್ಗೆ ಕೊಡಲೇಬೇಕು. ಅದಾದ್ಮೇಲೆ ನಮ್ಮ ಆಳುವ ಎಲ್ಲ ಸರ್ಕಾರಗಳು ಕೂಡ ಬಿಜೆಪಿಯ ಆರ್ ಅಶೋಕ್ ಇರ್ಬೋದು, ಕಂದಾಯ ಮಂತ್ರಿ ಆಗಿರ್ತಕ್ಕಂಥ ಬೊಮ್ಮಾಯಿ ಅವರು ಇರಬೇಕು, ನಂತರ ಕಾಗೋಡು ತಿಮ್ಮಪ್ಪನವರು ಇರಬೇಕು, ಇವರೆಲ್ಲರೂ ಕೂಡ ಯಾರು ರೈತರನ್ನ ಉಳುಮೆ ಮಾಡ್ತಾ ಇದ್ದಾರೆ ಅವರನ್ನ ಒಕ್ಕಲು ಎಪ್ಪಿಸೋದಿಲ್ಲ ಅಂತ ಹೇಳಿದ್ರು ಇಲ್ಲವ ಮಹಾರಾಯರೇ, ಮಹಾಪುರುಷರೇ, ಮಹಾಮಂತ್ರಿಗಳೇ, ಹೇಳಿದ್ರು ಇಲ್ಲ ಅವರು? ನಿಮ್ಮನ್ನೆಲ್ಲ ಒಕ್ಕಲು ಎಪ್ಪಿಸೋದಿಲ್ಲ, ನಮ್ಗೆ ಓಟ್ ಕೊಡಿ, ನಿಮಗೆ ಯಾರನ್ನೂ ಒಪ್ಪಿಸೋದಿಲ್ಲ, ನಮ್ಗೆ ಓಟ್ ಕೊಡಿ. ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಓಟನ್ನ ಕೊಟ್ಟು ನಾವು ಇವತ್ತು ನಾಟಿಯಾಗಿ ಇಲ್ಲಿ ಕುಂತಿದ್ದೀವಿ ಮಂತ್ರಿವರ್ಯ ಅಂತ ಹೇಳಿ ಈ ವೇದಿಕೆ ಮೂಲಕ ಅವ್ರಿಗೆ ಹೇಳ್ಬೇಕಾಗುತ್ತೆ.
ರೈತ ಮುಖಂಡರೇ, ಆತ್ಮೀಯ ರೈತ ಬಾಂಧವರೇ, ಇವತ್ತು ಬಗರ್ ಹುಕುಂ ನಮ್ಮ ರೈತರಿಗೆ ಹಕ್ಕುಪತ್ರ ಕೊಡಬೇಕು ಅನ್ನುವಂಥದ್ದು ಬೇಡಿಕೆ. ಇದ್ರ ಬಗ್ಗೆ ನಾನು ಶಾಸಕನಾದ ಮೇಲೆ ತುಂಬಾ ಬಾರಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನ ಇದ್ರ ಬಗ್ಗೆ ಹೋಗಿ ಭೇಟಿ ಮಾಡಿದ್ದೇನೆ, ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಭೇಟಿ ಮಾಡಿದ್ದೀನಿ. ಮತ್ತೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಮಂತ್ರಿಗಳಾಗಿದ್ದರು, ಕಂದಾಯ ಸಚಿವರು. ಆ ಸಂದರ್ಭದಲ್ಲೂ ಕೂಡ ನಮ್ಮ ರೈತರನ್ನೆಲ್ಲಾರು ಕೂಡ ಕರ್ಕೊಂಡು ಹೋಗಿ ಅದನ್ನ ಭೇಟಿ ಮಾಡಿ ಇವರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನವನ್ನ ಮಾಡಿದ್ವು. ಆದ್ರೆ 2008-9ರಲ್ಲಿ ಆಗಿನ ಮುಖ್ಯಮಂತ್ರಿಗಳು ಮಾನ್ಯ ಸದಾನಂದ ಗೌಡರು ಬೆಂಗಳೂರು BBMP border ಇಂದ 18 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಎಲ್ಲೂ ಕೂಡ ಈ ಒಂದು ಹಕ್ಕುಪತ್ರಗಳು ಕೊಡೋದು, ಬಗರು ಕುಂಬಲ್ಲಿ ರೈತರಿಗೆ ಸಾಗುವಳಿ ಚೀಟಿಗಳು ಕೊಡುವಂತದ್ದು ಯಾವುದು ಮಾಡಬಾರದು. ಇದು ಯಾಕೆ ಆ ಸಂದರ್ಭದಲ್ಲಿ ಅವರು ಆ ರೀತಿಯಾದಂತ ಒಂದು ಕಾನೂನನ್ನ ತಂದಿದ್ದಾರೆ ಅಂತ ಹೇಳಿದ್ರೆ, ಇದು ಬೆಂಗಳೂರು ಜಿಲ್ಲೆಗೆ ಹತ್ತಿರವಾಗಿರ್ತಕ್ಕಂಥ ಪ್ರದೇಶ, ಇದು ಕೂಡ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ಒಂದು ಪ್ರದೇಶ ಆಗಿರೋದ್ರಿಂದ ನಮ್ಮ ಆನೇಕಲ್ ಅಂತಲ್ಲ, ಬೆಂಗಳೂರು ನಗರ ಜಿಲ್ಲೆ, ಒಟ್ಟಾರೆಯಾಗಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 18 BBMP ವ್ಯಾಪ್ತಿಯಿಂದ 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂತ ಯಾವುದೇ ರೀತಿಯಾದಂತ ಒಂದು ಹಕ್ಕುಪತ್ರಗಳು ಇರ್ಬೋದು, ಯಾವುದೇ ರೀತಿಯಾದಂತ ಗ್ರಾಂಟ್ಗಳಿರ್ಬೋದು, ಅದನ್ನ ಕೊಡಬಾರ್ದು ಅಂತೇಳಿ ಕಾನೂನನ್ನ ತಂದಿದ್ದಾರೆ. ನಾವು ಅದು ಕಾನೂನನ್ನ ನೀವು ಅದನ್ನ ರಿಲ್ಯಾಕ್ಸ್ ಮಾಡಿ ರೈತರಿಗೆ ಏನಾದ್ರು ಕೂಡ ಅನುಕೂಲ ಮಾಡಬೇಕು ಅಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯನವ್ರನ್ನ, ರೆವಿನ್ಯೂ ಮಿನಿಸ್ಟರ್ನ, ಸೆಕ್ರೆಟರಿ ಆಗಿನ ರಮಣಾರೆಡ್ಡಿ ಅವರಿದ್ರು ಪ್ರಿನ್ಸಿಪಲ್ ಸೆಕ್ರೆಟರಿ, ಆ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ಭೇಟಿ ಮಾಡಿ ತುಂಬಾ ನಮ್ಮ ರೈತರನ್ನೆಲ್ಲ ಕರ್ಕೊಂಡು ಹೋಗಿ ಆ ರೀತಿ ಆ ಸಂದರ್ಭದಲ್ಲಿ ನಾನು ತುಂಬಾ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟೆ. ಆದ್ರೆ ಹಿಂದಿನ ಸರ್ಕಾರ ಕಾನೂನು ಮಾಡಿದೆ. ಆ ಕಾನೂನು ಮಾಡಿರೋದ್ರಿಂದ ಅದನ್ನ ನಾವು ವೈಲೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇದನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ನನಗೆ ಆ ಸಂದರ್ಭದಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಂತ ರಮಣಾರೆಡ್ಡಿ ಅವರು ಕೂಡ ನನಗೆ ಹೇಳಿದ್ರು, ಅದು ನಿಮ್ಮ ಪಾಪ ನಮ್ಮ ರೈತರು ಎಷ್ಟೋ ಜನ 10 ಗುಂಟೆ 20 ಗುಂಟೆ 1 ಎಕರೆ ಅರ್ಧ ಎಕರೆ ಉತ್ಕೊಂಡು ಅದನ್ನೇ ಜೀವನ ಮಾಡುವಂತ ರೈತರಿದ್ದಾರೆ, ಅವ್ರಿಗೆ ಸಹಾಯ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವರು ಅದನ್ನೇ ನಂಬ್ಕೊಂಡು ಅವ್ರಿಗೆ ಜೀವನ ನಡೆಸಲಿಕ್ಕೆ ದಾರಿ ಇಲ್ಲ ಅಂತೇಳಿ ನಾನು ಎಲ್ಲಾ ರೀತಿಯಾದಂತ ಸಮಸ್ಯೆಗಳನ್ನ, ರೈತರ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಎಲ್ಲರೂ ಕೂಡ ಹೇಳಿದಾಗ ಈ ರೀತಿಯಾದಂತ ಕಾನೂನು ತಂದಿರೋದ್ರಿಂದ ಆ ಕಾನೂನನ್ನ ನಾವು ಯಾವತ್ತೂ ಕೂಡ ಮುರಿಲಿಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ನಾನ್ ಮತ್ತೆ ಹೇಳಿದೆ. ಇನ್ನೊಂದ್ಸರಿ ಕಾನೂನ ನೀವು ರಿಲ್ಯಾಕ್ಸ್ ಮಾಡಿ ಬೇರೆ ರೀತಿಯಾದಂತ ಕಾನೂನು ತಗೊಂಡ್ಬನ್ನಿ ಅಂತ ಅದನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಹೇಳಿದ್ರು. ಆದ್ರಿಂದ ಇದರಲ್ಲಿ ನಾನು ಕೂಡ ಇಲ್ಲಿ ಸಭೆಯಲ್ಲಿ ಸುಮಾರು ಸಾರಿ 698 ಒಂದು ಹಕ್ಕುಪತ್ರಗಳು ಕೊಡ್ಬೇಕಾಗಿದ್ದ ಸಂದರ್ಭದಲ್ಲಿ ಕೊಟ್ಬಿಟ್ಟಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ. 698 ಆಗಿನ ಶಾಸಕರು ಆ ಸಂದರ್ಭದಲ್ಲಿ ಅದನ್ನ ಪೆಂಡಿಂಗ್ ಇಟ್ಕೊಂಡಿದ್ದಕ್ಕೆ ಅದು ಸಮಸ್ಯೆ ಆಯ್ತು. ಈಗ ಕಾನೂನು ಬಂದ್ಮೇಲೆ ಅದನ್ನು ಕೂಡ ಮಾಡಕ್ ಬರಲ್ಲ ಅಂತೇಳಿ ಈಗ ಎಷ್ಟೋ ಜನ ಪಾಪ ನಮ್ಮ ರೈತರು ಕಾನೂನು ಕೋರ್ಟ್ ಕೂಡ ಹೋಗಿದ್ದಾರೆ. ಕೋರ್ಟ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಕಾನೂನು ಇದು ಆರ್ಡರ್ ಮಾಡ್ತಾರೆ. ಕ್ಲಿಯರ್ ಕಟ್ ಆಗಿ ಆರ್ಡರ್ ಮಾಡಿದ್ರೆ ನಾವು ನಮ್ಮ ತಹಸೀಲ್ದಾರ್ ಸೇರಿ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಇದನ್ನ ನಾವು ನಮ್ಮ ಒಂದು ವ್ಯಾಪ್ತಿಯಿಂದ ಇದು ಇಲ್ಲ, ನಮ್ಮ ವ್ಯಾಪ್ತಿನಲ್ಲಿ ಇಲ್ಲ, ಇದು ಸರ್ಕಾರದ ಕಾನೂನು ಆಗಿರೋದ್ರಿಂದ ನಾವು ಕೂಡ ಪ್ರಯತ್ನ ಪಡೋಣ, ನೀವು ಕೂಡ ನಿಮ್ಮ ಹೋರಾಟವನ್ನ ಮಾಡಿ ನಿಮ್ ಜೊತೆನಲ್ಲಿ ನಾವು ಇರ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ರೈತರು ಪಾಪ ಅಮಾಯಕ ರೈತರಿಗೆ ತೊಂದರೆ ಆಗ್ಬಾರ್ದು, ನೋಡೋಣ, ಪ್ರಯತ್ನ ಪಟ್ರೆ ಅದು ಒಂದ್ ದಿವಸ ಯಾವತ್ತಾದ್ರು ಫಲ ಕೊಡ್ಬೋದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ ಅಂತ ಹೇಳಿ ಹೇಳ್ತಾ ತಾವೆಲ್ಲರೂ ಕೂಡ ಏನ್ ಇವತ್ತು ಹೋರಾಟ ಮಾಡ್ತಾ ಇದ್ರೆ ನಿಮ್ ಜೊತೆ ನಾವು ಇದ್ದೀವಿ ಅನ್ನುವಂತ ಮಾತನ್ನ ಹೇಳಿ ನಾನು ಹೇಳ್ತೀನಿ.
ಆನೇಕಲ್ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಹಾಗೂ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂತ ನಮ್ಮ ನಿಮ್ಮೆಲ್ಲರ ಜನಪ್ರತಿ ಶಾಸಕರವರಿಗೂ ತಾಲೂಕಾಡಳಿತದಿಂದ ಸ್ವಾಗತವನ್ನು ಕೋರುತ್ತಾ, ಈ ತಮ್ಮ ಹೋರಾಟ ಬಗರ್ ಹುಕುಂ ಸಾಗುವಳಿ ಸಲುವಾಗಿದೆ. ಆಲ್ರೆಡಿ ಮಾನ್ಯ ಶಾಸಕರು ತಮಗೆಲ್ಲ ವಿಷಯವನ್ನು ವಿವರಣೆಯಾಗಿ ನೀಡಿದ್ದಾರೆ. ಇದು ಸರ್ಕಾರ ಹಂತದಲ್ಲಿ ನಿರ್ಣಯ ತಗೊಳ್ಳುವಂತ ಒಂದು ವಿಷಯ ಆಗಿದ್ದರಿಂದ ಸೊ ಈಗಾಗಲೇ ಮಾನ್ಯ ಶಾಸಕರು ಹೇಳಿದಂತೆ ಈಗ 694 ಪ್ರಕರಣಗಳಲ್ಲಿ ಮಾನ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಆ ಪ್ರಸ್ತಾವನೆ ಬಂದ ನಂತರ 694 ಪ್ರಕರಣಗಳಿಗೆ ಈ ಸಮಿತಿಯಿಂದ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಇನ್ನೂ ಉಳಿದ
ಆ ವಿಚಾರಣೆಗೆ ಅಟೆಂಡ್ ಆಗಿದ್ರೆ ಅದನ್ನು ಹೇಳ್ರಿ. ನ್ಯಾಷನಲ್ ಕಮಿಷನ್ ಅಲ್ಲಿ ವಿಚಾರಣೆ ಶುರುವಾಗಿದೆ, ಒಂದು ತಿಂಗಳು ಟೈಮ್ ತಗೋ ಬಂದಿದ್ರೆ ಎಸಿ.
ಆಮೇಲೆ ಇನ್ನುಳಿದ ಬಗರ್ ಹುಕುಂ ಅರ್ಜಿಗಳು ಏನು ವಿಲೇವಾರಿ ಆಗಿದ್ದಾವೆ, ಆಮೇಲೆ ಇಲ್ಲಿ ಬೆಂಗಳೂರು ನಗರದ ಒಂದು 18 ಕಿಲೋಮೀಟರ್ ಸುತ್ತೋಲೆಯ ಪ್ರಕಾರ ಯಾರಿಗೂ ಈ ಜಮೀನು ಮಂಜೂರು ಮಾಡಲು ಅವಕಾಶ ಇಲ್ಲುವುದನ್ನೋ ಬಗ್ಗೆ ಅದು ಸರ್ಕಾರ ಹಂತದಲ್ಲಿ ನಿರ್ಣಯ ಆಗ್ತದೆ. ಅದನ್ನು ತಗೊಂಡ ಮೇಲೆ ತಮಗೆ ನಾವು ವರದಿಯನ್ನು ಸಲ್ಲಿಸುವುದು. ಹಾಗೂ ಇಲ್ಲಿ ಮುಖಂಡರು ಹೇಳ್ತಾ ಇದ್ರು, ಈ ವಿಷಯ ಕುರಿತು SC ST ಸಮುದಾಯಕ್ಕೆ ಸಂಬಂಧಿಸಿದಂತೆ ಈ ಫಾರ್ಮ್ ನಂಬರ್ 50, 53 ಅನ್ನು ಹಾಕೊಂಡು ಅವರಿಗೆ ನಾವು ಆಲ್ರೆಡಿ ಆರ್ಡರ್ಸ್ ಗಳನ್ನು ಮಾಡಿದ್ದೀವಿ, ದುಡ್ಡು ಕಟ್ಟಿಸ್ಕೊಂಡಿದ್ವಿ. ಅಂತ ಪ್ರಕರಣಗಳಲ್ಲಿ ಅವರಿಗೆ ಸಾಗುವಳಿ ಚೀಟಿ ನೀಡಲಿಕ್ಕಾಗಿಲ್ಲ. ಅದನ್ನು ಉದ್ದೇಶಿಸಿ ಅವರು ಕೇಂದ್ರ ಸರ್ಕಾರದ SC ST ಆಯೋಗಕ್ಕೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಆ ವಿಚಾರಣೆಗೆ ನಾನು ಲಾಸ್ಟ್ ಮಂತ್ ಹೋಗಿ ನಾನು ನಮ್ಮ AC ಅವರು ಹಾಗೂ ಜಿಲ್ಲಾಧಿಕಾರಿಗಳ ಪರವಾಗಿ ನಾವೆಲ್ಲ ಅಟೆಂಡ್ ಆಗಿ ಕಮಿಷನ್ ಮುಂದೆ ಹೇಳಿದೀವಿ, ಸರ್ಕಾರ ಏನ್ ನಿರ್ಣಯ ತಗೋತದ ಆ ನಿರ್ಣಯವನ್ನು ಆಯೋಗದ ಮುಂದೆ ವ್ಯಕ್ತಪಡಿಸಿ ಆಯೋಗ ಏನ್ ನಮಗೆ ಡೈರೆಕ್ಷನ್ ಕೊಡ್ತದ ಆಮೇಲೆ ಕಾನೂನಾತ್ಮಕ ಕ್ರಮ ತಗೋತೀವಿ ಅಂತ ವಿವರಣೆಯನ್ನೆಲ್ಲ ಕೊಟ್ಟು ಬಂದಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತಮ್ಮ ಮನವಿಯನ್ನು ಇವತ್ತು.
ಈಗ ಹಿಂದಿನ ಸರ್ಕಾರ ಈ ಸರ್ಕಾರ ವಾಪಸ್ ತಗೊಳತ್ತೆ ಕಾನೂನು, ಜನಗಳ ಪರವಾಗಿರೋ ಕಾನೂನು ಅವ್ರು ಇವ್ರು ಮಾಡ್ಬೋದಲ್ಲ.
ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ, ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ. ಅವರು ನಿಮ್ ಪರವಾಗಿ ನಿಲ್ತೀನಿ, ರೈತರ ಪರವಾಗಿ ನಿಲ್ತೀನಿ, ಆದ್ರೆ ಇದು 18 ಕಿಲೋಮೀಟರ್ ಏನು ವ್ಯಾಪ್ತಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳೋದ್ರಿಂದ ಇವಾಗ ನಾನು ಏನು ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ನಾವು ಸರ್ಕಾರದ ಮಧ್ಯೆ ಮುಖ್ಯಮಂತ್ರಿಗಳಾಗ್ಲಿ, ಕಂದಾಯ ಮಂತ್ರಿಗಳಾಗ್ಲಿ ಅವ್ರ ಹತ್ರ ಕೂಡ ಇವತ್ತು ರೈತ ಸಂಘಟನೆಗಳ ಈಗ ಇವತ್ತು ಭೂಮಿಯಿಂದ ಬಡವನು ಒಕ್ಕಲೆಬ್ಬಿಸ್ಬಿಟ್ರೆ ಅವ್ರು ನಿರ್ಗತಿಗೆ ಆಗ್ತಾರೆ, ಇನ್ನೂ ನಿರ್ಗತಿಗರಾಗಿ ಬಡವರಾಗ್ತಾರೆ, ಸಾಲಗಾರರಾಗ್ತಾರೆ, ಆತ್ಮಹತ್ಯೆಗಳು ಮಾಡ್ಕೊಂತಾರೆ, ಆ ಪರಿಸ್ಥಿತಿನೂ ಇದೆ. ಆದ್ರಿಂದ ಅಂತ ಬಡವ್ರನ್ನ ಈ ಏನು ಭೂಮಂಜೂರಾತಿ ಸಮಿತಿ ಗುರುತಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇರೋದು. ಆದ್ರೆ ಅವರು ಕೈಯಲ್ಲಿ ಏನಾಗುತ್ತೆ ಅವರು ತೀರ್ಮಾನ ತಗೊಳ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಏನು ಸರ್ಕಾರದ ಮುಖ್ಯಮಂತ್ರಿ ಇದ್ದಾರೆ ಅವ್ರ ಹತ್ರ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ಇದನ್ನೊಂದು ಪ್ರೊಟೆಸ್ಟ್ ಮಾಡಿ, ರೈತರು ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಬಡವರಿದ್ದಾರೆ, ಅವ್ರು ನಿರ್ಗತಿಗರಾಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಮನವಿ ಕೊಟ್ಟು ಆನಂತರ ಇದು ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ಪ್ರೊಟೆಸ್ಟ್ ಮಾಡಿ, ಜಿಲ್ಲಾಧಿಕಾರಿಗಳ ಮುಂದೆ ಪ್ರೊಟೆಸ್ಟ್ ಮಾಡಿ ಅಲ್ಲಿ ಕೂಡ ಅವರು ಕೂಡ ಒಂದು ತೀರ್ಮಾನ ತಗೊಳ್ಬೇಕಾಗ್ತದೆ ಅಂತೇಳಿ. ಈ KHB ಅಲ್ಲಿ ಕೃಷ್ಣ ಬೈರೇಗೌಡ ಅವರು ಯಾರು ಮಾನ್ಯ ಕಂದಾಯ ಮಂತ್ರಿಗಳಿದ್ದಾರೆ, 350 ಎಕರೆನ ಒಕ್ಕಲೆಬ್ಬಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಶಿವಲಿಂಗೇಗೌಡರು ಚೇರ್ಮನ್ ಹೌಸಿಂಗ್ ಬೋರ್ಡ್ಗೆ ಅವರು ಸಹ ನಾನು ಸಹ.
ಒಂದು ಕಾನೂನು ಮಾಡಿದೆ ಹಿಂದಿನ ಸರ್ಕಾರ ಅಂತ ಹೇಳಿದ್ರು. ಈಗ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರಿದ್ದಾರೆ. ಸೊ ಅದನ್ನ ಚೇಂಜ್ ಮಾಡಬಹುದು ಅಂತ ಹೇಳ್ಬಿಟ್ಟು, ಅಲ್ಲಲ್ಲ, ನನಗ್ ಗೊತ್ತಿದ್ದ ಮಟ್ಟಿಗೆ ನಾನು ಹೇಳ್ತೀನಿ, ಅದು ತಪ್ಪೋ ಸರಿನೋ, ಸಾಮಾಜಿಕವಾಗಿ ನಾವೆಲ್ಲರೂ ಈ ಕಾನೂನು ಪ್ರಕಾರ ನಾವು ಧ್ವನಿ ಎತ್ತಿದ್ರೆ ಹಾಗೆ ಆಗುತ್ತೆ. ಜನಕ್ಕೋಸ್ಕರ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಇರೋದು ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆನೇ ಪ್ರಭು. ಹಾಗಾಗಿ ನಮ್ಮ ಶಾಸಕರಿಗೆ ನಾವು ಬೆಂಬಲವಾಗಿ ನಿಲ್ಲೋಣ, ಇಡೀ ತಾಲೂಕು ಅವ್ರ ಹಿಂದೆ ಹೋಗೋಣ. ಆ ಕಾನೂನು ತಿದ್ದುಪಡಿ ಮಾಡೋದಕ್ಕೆ ಏನ್ ಅವ್ರಿಗೆ ಬೆನ್ನೆಲುಬಾಗ್ಬೇಕು ಮತ್ತೆ ಅವ್ರಿಗೆ ಏನ್ ಶಕ್ತಿ ಬೇಕೋ ಆ ಶಕ್ತಿ ನಾವು ತುಂಬುತ್ತೀವಿ. ಏನ್ ನಾವೆಲ್ಲ ಹೋಗೋಣ, ಇಲ್ಲಿಂದಾನೇ ಜಾಥಾ ಹೊರಡೋಣ, ವಿಧಾನಸೌಧಕ್ಕೆ ಹೋಗೋಣ, CM ಮನೆ ಮುಂದೆನೆ ಹೋಗೋಣ. ನಮಗ ಮಾರಕವಾದ ಕಾನೂನು ಬೇಡ. ನಾವು 30, 40, 50 ವರ್ಷಗಳಿಂದ ದುಡಿತಾ ಇದೀವಿ, ಆ ಜಾಗ ನಮ್ಗ್ ಬೇಕು. ನಾವ್ ಈ ಜಾಗ ಬಿಟ್ಬಿಟ್ಟು ಎಲ್ಲಿ ಪಾಕಿಸ್ತಾನಕ್ಕೆ ಹೋಗೋಣ, ಇಲ್ಲ ಬಾಂಗ್ಲಾದೇಶಕ್ಕೆ ಹೋಗೋಣ. ಈ ಹುಟ್ಟು ಬೆಳೆದಿದೀವಿ, ಪರಿಹಾರ ಬೇಕಾಗಿಲ್ಲ, ನಮ್ಗೆ ಜಾಗ ಬೇಕು, ಜಮೀನ್ ಬೇಕು.
ನಾವು ನಮ್ಮ ಶಾಸಕರ ಬೆಂಬಲವಾಗಿ ನಿಲ್ಲೋಣ. ಹಾಗಾಗಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟನೆ ಮಾಡೋಣ, ಸರ್ಕಾರದ ಗಮನಕ್ಕೆ ಹೋಗೋಣ. ಆಗೋದಿಲ್ಲ ಅಂತೇಳಿ ತಹಸೀಲ್ದಾರ್ ಹಿಂಬರಹ ಕೊಟ್ಟಿದ್ದಾರೆ ಒಬ್ಬ ರೈತರಿಗೆ. ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ ಅಲ್ಲಿ ಆ ಹಿಂಬರಹನ ರದ್ದುಪಡಿಸಿದ್ದಾರೆ. ಅದ್ರ ಅರ್ಥ ಏನು? 18 ಕಿಲೋಮೀಟರ್ ಬರೋದಿಲ್ಲ. ನಾವು ಆವತ್ತಿಂದ ದುಡಿಮೆ ಮಾಡ್ತಾ ಇದೀವಿ. ಇವರು ಕೊಡ್ಲಾರ್ದಿರ ತಪ್ಪಿಸ್ಕೊಳ್ಳೋದಕ್ಕೆ 18 ಕಿಲೋಮೀಟರ್ ಅಂತ ಹೇಳ್ಬಿಟ್ಟು ಈ ಸರ್ಕಾರ ಬಂದಾಗ ಆ ಸರ್ಕಾರ, ಆ ಸರ್ಕಾರ ಬಂದಾಗ ಈ ಸರ್ಕಾರ, ಜನಪ್ರತಿನಿಧಿಗಳೆಲ್ಲ ಒಂದೇ, ರೈತರು ಒಂದಾಗ್ದಿದ್ದು ಇವರಿಗೆ ಮೂಗ್ದಾರ ಹಾಕೋಕ್ ಆಗೋದಿಲ್ಲ. ದಯವಿಟ್ಟು ಊರೂರಲ್ಲಿ ನೀವು ಎದ್ದೇಳ್ರಿ, ಅದ್ ಯಾಕಾಗೋದಿಲ್ಲ ನೋಡೋಣ. ಜನದ ಶಕ್ತಿ ಮುಂದೆ ಯಾವ್ದು ಇರೋದಿಲ್ಲ. ಹೈಕೋರ್ಟ್ ಅಲ್ಲೇನೆ ಆ ಇದು ವಜಾ ಆಗಿದೆ. ಇವರು ಸುಳ್ಳು ಹೇಳ್ತಾ ಇದ್ದಾರೆ. ಒಬ್ರಿಗೆ ಒಂದ್ ನ್ಯಾಯ, ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ಲ ಒಂದೇ. ಈಗ ಯಾವುದೇ ಒಂದು ನ್ಯಾಯಾಲಯದಲ್ಲಿ ಒಂದು ದಾವೆ ನಮ್ಮ ಪರ ಆಗಿದೆ ಅಂದ್ರೆ ಅದನ್ನೇ ಕೋರ್ಟ್ ಮಾಡಿ ಇನ್ನೊಬ್ರಿಗೆ ಸಹಾಯ ಮಾಡೋದು, ಅದು ಸಾರ್ವಜನಿಕವಾಗಿ ಸಾಮಾಜಿಕ ನ್ಯಾಯ ಅಂತಾರೆ. ಆ ಸಾಮಾಜಿಕ ನ್ಯಾಯನೇ ಸತ್ತೋಗಿದೆ ಈ ಕಾಲದಲ್ಲಿ. ಆ ಸರ್ಕಾರಿ ಜಾಗದಲ್ಲಿ ನಾವ್ ಯಾರು ಉಳುಮೆ ಮಾಡ್ತಾ ಇದೀವಿ ಅದನ್ನ KDB, KHB acquisition ಮಾಡ್ಕೊಳ್ಳೋದು. ನಮ್ಮನ್ನು ಒಕ್ಕಲೆಬ್ಬಿಸಿ ಎಲ್ಲಿಂದನೋ ಬರ್ತಾರೆ, ಮಹಾರಾಷ್ಟ್ರನಂತೆ, ಆಂಧ್ರ, ತಮಿಳ್ನಾಡು, ಇವ್ರನ್ನ ಬಂದು ಅಲ್ಲಿ ದುಡ್ಡುಗೋಸ್ಕರ ಇವ್ರು ಮಾರಾಟ ಮಾಡೋದು. ಇದನ್ನ ನಮ್ಮ ಇಲ್ಲಿ ಹುಟ್ಟು ಬೆಳೆದ ಯಾರು ನಮ್ಮ ಜಾಗ ನಾವ್ ಯಾರು ಬಿಡೋದು ಬೇಡ. ದಯವಿಟ್ಟು ಈಗ ರೈತ ಶಕ್ತಿ ಏನಿದೆ ನಾವೆಲ್ಲ ಒಂದಾಗೋಣ. ಈ ಹೋರಾಟಕ್ಕೆ ನೀವೆಲ್ಲ ಬೆಂಬಲ ಕೊಡ್ರಿ. ಆ ಕಾನೂನು ತೆಗೆಯೋದು ಏನು ಕಷ್ಟ ಇಲ್ಲ, ಈಸಿ. ಜನಗಳ ಕಷ್ಟ ಆದ ಕಾನೂನು ಯಾವ ಸರ್ಕಾರನೂ ಮಾಡಬಾರ್ದು, ಈಸಿ ಆಗಿರೋ ಕಾನೂನೇ ಮಾಡ್ಬೇಕು. ಜನಗಳ ಅಭಿವೃದ್ಧಿ ಸರ್ಕಾರ ಆಗ್ಬೇಕು.
ರೈತ ಬಂಧುಗಳೇ, ಇವತ್ತಿನ ಏನಿ ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಏನಂತ ಹೇಳಿದ್ರೆ, ತಾಲೂಕಿನ ಶಾಸಕರು ಸೇರಿದಂತೆ 3 ಜನ ಬಗರ್ ಹುಕುಂ ಸಾಗುವಳಿದಾರ, 5 ಜನ ಕಮಿಟಿಯಲ್ಲಿದ್ದಾರೆ. ಆ ಕಮಿಟಿಯಲ್ಲಿ ಅರ್ಜಿಗಳನ್ನು ವಿಲೇವಾರಿ ಮಾಡಲಿಕ್ಕೆ ಅಂತೇಳಿ ಇವತ್ತು ಸಭೆ ಅಂತ ಮೊನ್ನೆ ಒಂದು ಸಭೆಯಲ್ಲಿ ತೀರ್ಮಾನ ಆಗಿತ್ತು. ಆ ತೀರ್ಮಾನದಂತೆ ನಾನು ಇವತ್ತನೇ 30ನೇ ತಾರೀಕನೇ ಇವತ್ತು ದಿನ ಒಂದು ಪ್ರತಿಭಟನೆ ಇಟ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಆ ಪ್ರತಿಭಟನೆಯಲ್ಲಿ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಆದರೆ ನಮ್ಮ ಬೇಡಿಕೆಗಳು ಏನಂತ ಹೇಳಿದ್ರೆ, ಇವತ್ತು ಬಗರ್ ಹುಕುಂ ಸಾಗುವಳಿದಾರರು 40-50 ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಬಡ ಜನ ರೈತರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಹಕ್ಕುಪತ್ರ ನೀಡಬೇಕು ಅನ್ನೋದು ಒಂದನೇದು. ಎರಡನೇದು, 18 ಕಿಲೋಮೀಟರ್ ಮಹಾನಗರ ಪಾಲಿಕೆ ವ್ಯಾಪ್ತಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೋರ್ಟ್ ತೀರ್ಪು ಕೆಲವು ಕಡೆ ಏನು ಹೇಳಿದ್ದಾರೆ, 18 ಕಿಲೋಮೀಟರ್ ವ್ಯಾಪ್ತಿ ಅಂತ ಇದ್ರೇನೂ ಸಹ ರೈತರಿಗೆ ಹಕ್ಕುಪತ್ರ ನೀಡಬೇಕು ಅಂತ ನ್ಯಾಯಾಲಯಗಳ ತೀರ್ಪು ಬಂದಿದೆ. ಆ ತೀರ್ಪಿನಂತೆ ಎಲ್ಲ ರೈತರಿಗೆ ಹಕ್ಕುಪತ್ರ ಕೊಡಬೇಕು. ಮೂರನೇ ಬೇಡಿಕೆ ನಮ್ದು ಏನಂತ ಹೇಳಿದ್ರೆ, KHB Suryanagar 4ನೇ ಹಂತದಲ್ಲಿ ಇವತ್ತು ಬಗರ್ ಹುಕುಂ ಸಾಗುವಳಿದಾರ 350 ಎಕರೆನ ಭೂ ಸ್ವಾಧೀನ ಮಾಡಿಕೊಂಡು ಆ ರೈತರನ್ನು ಒಕ್ಕಲೆಬ್ಬಿಸಿದ್ದಾರೆ. ಅವರು ಕೂಡ 50-50 ಅನುಪಾತದಲ್ಲಿ ನಿವೇಶನಗಳನ್ನು ಆ ಜನರಿಗೆ, ಆ ಬಾಧಿತ ಜನರಿಗೆ ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಡೀ ತಾಲೂಕಿನಾದ್ಯಂತ ಏನು ಇವತ್ತು 7,000 ಅರ್ಜಿಗಳಿದೆ, ಆ 7,000 ಅರ್ಜಿಗಳನ್ನು ಸಹ ಪರಿಶೀಲನೆ ಮಾಡಿ ಎಲ್ರಿಗೂ ಸಹ ಆ ಹಕ್ಕುಪತ್ರ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ರೈತರ ಪರ, ಜನಪರ ಅಂತೇಳಿ ಇವತ್ತೇನು ಅವರು ಹೇಳ್ತಾ ಇದ್ದಾರೆ, ಅನೇಕ ಗ್ಯಾರಂಟಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬಹಳ ಮುಖ್ಯವಾಗಿ ಒಂದು ಭಾಗವಾಗಿ ಏನಂತ ಹೇಳಿದ್ರೆ ಭೂಮಿ ನಮ್ಮ ರೈತರ ಹಕ್ಕು, ಭೂಮಿ ಅನ್ನೋದೇನಿದೆ, ಈ ಬಗರಕುಂ ಭೂಮಿ ಏನಿದೆ ಆ ಭೂ ಗ್ಯಾರಂಟಿನ ಒಂದು ಮಾಡಬೇಕು, ಐದರಲ್ಲಿ ಇದು ಒಂದು ಭೂಮಿಯನ್ನು ಗ್ಯಾರಂಟಿ ಮಾಡಬೇಕು ಅಂತ ನಾನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳೇ. ಅದರಿಂದ ನಮ್ಮ ಹೋರಾಟ ಇನ್ನು ಇಡೀ ತಾಲೂಕಿನಲ್ಲಿ ಜೀಪ್ ಜಾಥಾ ಮಾಡ್ತೀವಿ, ಹಳ್ಳಿ ಹಳ್ಳಿಗೂ ಹೋಗಿ ರೈತರನ್ನ ಜಾಗೃತಿ ಮಾಡ್ತೀವಿ. ಯಾರೂ ಆತಂಕ ಭಯಬೇಡಿ, ಯಾರೂ ಅನ್ಯಾಯ ಆಗೋದಿಲ್ಲ, ನಾವಿದ್ದೀವಿ. ರೈತ ಸಂಘಟನೆಗಳ ಒಕ್ಕೂಟ ಮಾಡಿಕೊಂಡು ಇವತ್ತು ಇಡೀ ತಾಲೂಕಿನಾದ್ಯಂತ ಇವತ್ತು ನಾವು ಜೀಪ್ ಜಾಥಾ ಮುಖಾಂತರ ಪ್ರತಿ ಹಳ್ಳಿಗೂ ಹೋಗಿ ರೈತನ ಎಚ್ಚರಿಕೆ ಮಾಡಿ, ರೈತರಿಗೆ ಮನವರಿಕೆ ಮಾಡಿ ನಮ್ಮ ಹಕ್ಕುಪತ್ರಗಳನ್ನು ಪಡೆಯುವಂಥ ವ್ಯವಸ್ಥೆನ ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೇನೆ. ಅದು ಕೋರ್ಟ್ನಲ್ಲಿ ನಾವು ದಾವೆಗಳಾಗ್ತೀವಿ, ಆ ಕೋರ್ಟ್ ಮುಖಾಂತರ ನಮ್ಗೆ ನ್ಯಾಯ ಸಿಗ್ತದೆ ಅನ್ನೋ ಭರವಸೆ ಇದೆ. ಹೋರಾಟ ಮಾಡ್ತೀವಿ. ಮುಂದೆ ಹೋರಾಟ ನಾವು ಮುಂದೆ ಹೋರಾಟ ತೀವ್ರ ಆಗುತ್ತೆ. ಮತ್ತು ಸರ್ಕಾರ ಕೂಡ ನಾವು ಎಚ್ಚರಿಕೆ ಕೊಡ್ತೀವಿ, ಈ ಬಗರಕುಂ ಸಾಗುವಳಿದಾರನ ಏನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಹೋರಾಟವನ್ನು ತೀವ್ರಗೊಳಿಸ್ತೀವಿ.
ಈಗ 2008-9ರಲ್ಲಿ ಏನು ಭೂ ಮಂಜೂರಾತಿಯನ್ನು ರದ್ದು ಮಾಡ್ತೀವಿ 18 ಕಿಲೋಮೀಟ್ರ್ ಅಂತ ಹೇಳಿರೋದು 2008-9ರಲ್ಲಿ. ಆದರೆ ರೈತರು ಅರ್ಜಿಗಳು ಹಾಕ್ಕೊಂಡಿರ್ತಕ್ಕಂಥದ್ದು 1971ರಲ್ಲಿ ಏನು ಒಂದು ಭೂಮಿ ರೈತನಿಗೆ ಕೊಡಬೇಕು ಅಂತೇಳಿ ದೇವರಾಜ ಅರಸು ಕಾನೂನು ತಗೊಂಬಂದ್ರು, ಆವಾಗ ಹಾಕಿರೋದು. 71ರಲ್ಲಿ ಅರ್ಜಿ ಹಾಕಿ 97ರಲ್ಲಿ ಮತ್ತೆ ಪುನರ್ ಅವಕಾಶಗಳನ್ನು ಕೊಟ್ಟು ಮತ್ತು ಅದೇ ಜಾಗ ಬೇಕು ಅಂತ ಹೇಳುವಾಗ 2001ರಲ್ಲೂ ಕೂಡ ಸರ್ಕಾರ ರೈತರಿಗೆ ಒಂದು ಕಾನೂನು ಅರಿವು ಮೂಡಿಸ್ತು. ಯಾರ್ಯಾರು ಅರ್ಜಿಗಳು ಹಾಕಿಲ್ವೋ ಅವರೆಲ್ಲರೂ ಕೂಡ ಮತ್ತೆ ಅರ್ಜಿಗಳನ್ನು ಹಾಕಿ ಅಂತೇಳಿ 2001ರಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ನ ಕೊಟ್ಟರು. ಆ ಗೆಜೆಟ್ ನೋಟಿಫಿಕೇಶನ್ ಕೊಡುವಾಗ 18 ಕಿಲೋಮೀಟ್ರು, 10 ಕಿಲೋಮೀಟ್ರು, 5 ಕಿಲೋಮೀಟ್ರು ಯಾವುದೂ ಇರಲಿಲ್ಲ. ಮತ್ತು 18 ಕಿಲೋಮೀಟ್ರ್ ತಗೊಂಡ್ರೆ ವಿಧಾನಸೌಧದಿಂದ 18 ಕಿಲೋಮೀಟ್ರ್ ಎಲ್ಲಿಗೆ ಬರುತ್ತೆ? ಕೋನಪ್ಪನಗರ ಬರುತ್ತೆ. ಕೋನಪ್ಪನಗರ ಬೆಂಗಳೂರು ದಕ್ಷಿಣ ತಾಲೂಕು ಸೇರುತ್ತೆ. ಬೆಂಗಳೂರು ದಕ್ಷಿಣ ತಾಲೂಕು ಬಿಟ್ಟು ನಾವು ಆ ಕಡೆ ಹೋದರೆ ಕೊಡತಿ ಬಿಟ್ಟರೆ ಅದು 18 ಕಿಲೋಮೀಟ್ರು, ಅಲ್ಲಿಂದ ಆಚೆಗೆ ಆನೇಕಲ್ಲು, ಸರ್ಜಾಪುರ, ಇವೆಲ್ಲವೂ ಕೂಡ 18 ಕಿಲೋಮೀಟರ್ ಮೀರಿ ಇರ್ತಕ್ಕಂಥ ಭೂಮಿಗಳು. ಆ ಭೂಮಿಗಳನ್ನು ರೈತರಿಗೆ ಏನು ಸರ್ಕಾರ ಹೇಳಿರೋದು, ನಮಗೆ ಭೂಮಿ ಕೊಡಿ ಅಂತೇಳಿ ಹೋರಾಟ ಮಾಡೋದು ಸರ್ಕಾರ ಹೇಳಿದ್ದು ನೀವು ಅರ್ಜಿಗಳು ಹಾಕ್ಕೊಳ್ರಿ ಅಂತ. ಪ್ರತಿಯೊಂದು ಸಮಿತಿಗಳಲ್ಲೂ ಕೂಡ ಇದೇ ಬರ್ತಾ ಇತ್ತು. ಭೂ ಮಂಜೂರಾತಿ ಸಮಿತಿನಲ್ಲಿ ಅರ್ಜಿಗಳು ಬಂದಿದೆ, ಹಾಕ್ಕೊಳ್ರಿ ಹಾಕ್ಕೊಳ್ರಿ ಅಂತೇಳಿ ಅದೇ ರೀತಿಯಲ್ಲಿ ರೈತರು ಅರ್ಜಿ ಹಾಕ್ಕೊಂಡಿದ್ದಾರೆ. ಆ ಅರ್ಜಿಗಳನ್ನು ಗಣನೆಗೆ ತಗೋಬೇಕು. ಗಣನೆಗೆ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಇವತ್ತು ಸರ್ಕಾರ ಒಂದು ಕಾನೂನನ್ನು ಮಾಡಿದ್ರು ಮೊನ್ನೆ ಕೋರ್ಟಲ್ಲಿ 2 ವರ್ಷಕ್ಕೆ ಮೇಲ್ಪಟ್ಟು ಕೇಸುಗಳು ಯಾವುದಾದ್ರೂ ಇದ್ದರೆ ಅದನ್ನು ಇಮಿಡಿಯೇಟಾಗಿ ಬಗೆಹರಿಸ್ಕೋಬೇಕು, ಸಂಧಾನದ ಮೂಲಕವಾಗಿ ಅದನ್ನು ಚರ್ಚೆ ಮಾಡಬೇಕು ಅಂತೇಳಿ ನಿಮ್ಮ ಪತ್ರಿಕೆ ಮತ್ತು ಮಾಧ್ಯಮಗಳ ಮೂಲಕ ನಾವು ಹೇಳ್ತೀವಿ ಸರ್ಕಾರಕ್ಕೆ. ಅದೇ ರೀತಿಯಲ್ಲಿ ರೈತರಿಗೂ ಕೂಡ ಒಂದು ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದನ್ನು ಕೂಡ ನೀವು ಬಗೆಹರಿಸಿ ಅಂತೇಳಿ ನಾವು ಕಂದಾಯ ಮಂತ್ರಿ ಹತ್ರ ಭೇಟಿ ಮಾಡಿದಾಗ ಏನು ಹೇಳಿದ್ರು ಅವರು, ಈ ಅಕ್ವಿಷನ್ ಆಗಿರೋದಕ್ಕೆ ಒಂದು 10-10 ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಡ್ತೀವಿ, ಸಾಧ್ಯ ಆದರೆ ಅವ್ರಿಗೊಂದು ಸೈಟ್ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಶಾಸಕರು ಹೇಳುವಾಗ ಅದು ಕಾನೂನಾಗ್ಬಿಟ್ಟಿದೆ, ಅದನ್ನು ಮಾರ್ಪಾಡು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅದು ತಪ್ಪು. ಇಡೀ ದೇಶದಲ್ಲಿ ಕಾನೂನುಗಳು ಸುಮಾರು 1009 ಕಾನೂನುಗಳು ಬದಲಾವಣೆ ಆಗಿದೆ. 119 ಕಾನೂನುಗಳು ಕರ್ನಾಟಕ ರಾಜ್ಯದಲ್ಲಿ ಬದಲಾವಣೆ ಆಗಿದ್ದಾವೆ. ಎಷ್ಟೋ ಕಾನೂನುಗಳು ಬದಲಾವಣೆ ಆಗಿರುವಾಗ ಇದು ಕೂಡ ಕಾನೂನನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಇವತ್ತಿನ ಈ ಹೋರಾಟ ಸಮಿತಿಯ ಪರವಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸ್ತೀವಿ. ಮತ್ತು ಮುಂದಿನ ಹೋರಾಟವನ್ನು ನಾವು ರೈತ ಸಂಘದವರು ಸೇರಿ ಚರ್ಚೆ ಮಾಡಿ ಆ ಹೋರಾಟಕ್ಕೆ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಳ್ತೀವಿ.
ನಲ್ಲಿ ಇವತ್ತು ಏನು ಬಗರ್ ಹುಕುಂ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಸುಮಾರು 7,000 ಅರ್ಜಿಗಳು ಪೆಂಡಿಂಗ್ ಇದೆ. ಈಗ ಆನೇಕಲ್ ತಾಲೂಕಿನ ಎಲ್ಲ ರೈತ ಸಂಘಟನೆಗಳು ಮತ್ತು ಬೇರೆ ಬೇರೆ ರೈತ ಸಂಘಟನೆಗಳು ಎಲ್ಲ ಸೇರಿ ಮುಂದಿನ ದಿವಸಗಳಲ್ಲಿ ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಕಾನೂನು ಬದಲಾವಣೆ ಮಾಡಬೇಕು ಅಥವಾ ಬೇರೆ ಯಾವುದಾದ್ರೂ ಒಂದು ನಿರ್ಧಾರ ಸರ್ಕಾರ ತಗೊಳೋವರೆಗೂ ಈ ಹೋರಾಟಗಳು ಹೀಗೆ ಮುಂದುವರಿಸ್ತೀವಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಉಗ್ರ ಹೋರಾಟವನ್ನು ರೈತ ಸಂಘಟನೆಗಳು ಎಲ್ಲ ಸಂಘಟನೆಗಳು ಸೇರಿ ಉಗ್ರ ಹೋರಾಟ, ರೈತರಿಗೆ ಜಮೀನು ಸಿಕ್ಕೋ ಗಂಟ ಹೋರಾಟ ಮಾಡ್ತೀವಿ. ನಾ ಪ್ರಾಣ ಹೋದ್ರೂ ಭೂಮಿ ಮಾತ್ರ ಬಿಡಲ್ಲ. ಏನೇ ಆದ್ರೂ 100 ಜನ ಪೊಲೀಸ್ ಬಂದ್ರೂ ನಾವು ಜಮೀನು ಮಾತ್ರ ಬಿಡಲ್ಲ. MLA ಸಾಹೇಬ್ರು ಹೇಳಿದ್ರು ಹಿಂದಿನ ಸರ್ಕಾರ ಮಾಡ್ತೋ ನಮ್ಮನಿಂದ ಆಗಲ್ಲ ಅಂತ. ಇವ್ರು ಸೀರೆಗಳು ಕಟ್ಕೊಂಡವ್ರೇನ್ರಿ? ಇವ್ರು ಕೋಟ್ ಹಾಕಿಲ್ಲ ನಾವು. ರೈತ ಸಂಘದಿಂದಾನೆ ಇವ್ರು ಗೆದ್ದಿದ್ದು. ಹಿಂದಿನ ನಾರಾಯಣ ಸ್ವಾಮಿ ಸೋತಿದ್ದು ರೈತ ಸಂಘದಿಂದಾನೆ. ನಾವು ಗೆಲ್ಸಿದ್ದೀವಿ. ನಮ್ಗೆ ಜಮೀನು ಕೊಟ್ರೆ ಇನ್ನೊಂದ್ಸಾರಿ ಗೆಲ್ಲಿಸ್ತೀವಿ, ಇಲ್ದಿರ ಇದ್ರೆ ಗೆಲ್ಲಲ್ಲ ಇವರು. ಇದರಿಂದ ನಮ್ಮ ಎಲ್ಲ ಹೋರಾಟಗಳು ಎಲ್ಲ ಸಂಘಟನೆಗಳು ಸೇರಿ ನಾವು ಹೋರಾಟ ಮಾಡ್ತೀವಿ. ಭೂಮಿ ಸಿಕ್ಕೋ ಗಂಟ ನಾವು ಹೋರಾಟ ಬಿಡಲ್ಲ.